ಬೆಳೆಯಲ್ಲಿ ಸಾಕಷ್ಟು ಪೋಷಕಾಂಶಗಳನ್ನು ಒಂದು ಕಡಿಮೆ ಅಂದರೆ ಕೊರತೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಇಲ್ಲಿ ಸಂಕ್ಷಿಪ್ತವಾಗಿ ನೋಡೋಣ ಸ್ನೇಹಿತರೆ. ಕಬ್ಬಿನಲ್ಲಿ ನಾವು ಹೆಚ್ಚು ಕಡಿಮೆ ಹೇಳಬೇಕಾದ್ರೆ ಸ್ನೇಹಿತರೆ, ಹದಿನಾರು ಪೋಷಕಾಂಶ, ಹದಿನಾರು ಬಿಟ್ಟು ಹದಿನೇಳು ಹದಿನೇಳು ಪೋಷಕಾಂಶಗಳನ್ನು ಒಳಗೊಂಡಿರ್ತದೆ. ಹದಿನೇಳು ಪೋಷಕಾಂಶಗಳು ಕೂಡ ಒಂದು ಬೆಳೆ, ಯಾವುದೇ ಬೆಳೆ ಇರಲಿ, ಅವುಗಳಿಗೆ ಹದಿನೇಳು ಪೋಷಕಾಂಶಗಳು ಸರಿಯಾಗಿ ಪೂರೈಕೆ ಜರ ಆದ್ರೆ ಇಳುವರಿಯಲ್ಲಿ ಮತ್ತು ಒಂದು ಬೆಳವಣಿಗೆಯಲ್ಲಿ ಸಾಕಷ್ಟು ಇಂಪ್ರೂವ್ಮೆಂಟನ್ನು ನಾವಲ್ಲಿ ನೋಡ್ಬೋದು. ಅದೇ ರೀತಿ ಅದರಲ್ಲಿ ಪ್ರಮುಖವಾಗಿ ಎನ್ ಪಿ ಕೆ, ಸಾರಜನಕ, ಫಾಸ್ಫರಸ್ಸು, ಆಮೇಲೆ ಪೊಟ್ಯಾಶು, ಇವು ಮೂರು ಮುಖ್ಯ ಪೋಷಕಾಂಶಗಳು. ಈ ಮುಖ್ಯ ಪೋಷಕಾಂಶಗಳನ್ನು ನಾವು ಎಲ್ಲರೂ ಒದಗಿಸ್ತಾನೆ ಇರ್ತೀವಿ. ಆದರೆ ಈ ಸೂಕ್ಷ್ಮ ಪೋಷಕಾಂಶಗಳು ನಮ್ಮ ಭೂಮಿಯಲ್ಲಿಯೂ ಕೂಡ ಈ ನಾವು ಒಂದು ಹಸಿರೆಲೆ ಮಾಡ್ಕೊಂಡಿರ್ತೀವಿ, ಒಂದು ಎರೆಗೊಬ್ಬರ ಹಾಕ್ಕೊಂಡಿರ್ತೀವಿ, ಹಾಗೆ ಒಂದು ಇನ್ನಿತರ ಯಾವುದೇ ಒಂದು ಕೊಟ್ಟಿಗೆ ಗೊಬ್ಬರ ಅಂತಿರ್ಬೋದು, ಹಾಗೆ ಕೆಲವೊಂದಿಷ್ಟು ಹಿಂಡಿಗಳಾಗಿರ್ಬೋದು. ಈ ರೀತಿ ಒಂದು ಆರ್ಗ್ಯಾನಿಕ್ ಆಗಲಿ ಒಂದು ಸಾವಯವ ಪದಾರ್ಥವನ್ನು ಭೂಮಿಗೆ ಸೇರಿಸೋದ್ರಿಂದ ನಾವು ಈ ಒಂದು ಕಡಿಮೆ ಪ್ರಮಾಣದಲ್ಲಿ ಬೇಕಾಗಿರ್ತಕ್ಕಂಥ ಈ ಸೂಕ್ಷ್ಮ ಪೋಷಕಾಂಶಗಳಾಗಿರ್ಬೋದು, ಪೋಷಕಗಳನ್ನು ನಾವು ಒದಗಿಸಿದಂತೆ ಆಗಿರ್ತದೆ. ಅದರಲ್ಲಿಯೂ ಸ್ವಲ್ಪ ಸ್ವಲ್ಪ ಕಡಿಮೆ ಹೆಚ್ಚು ಆಗ್ತಾ ಇರುತ್ತೆ. ಅದನ್ನು ನಾವು ಈ ರಾಸಾಯನಿಕ ರೂಪದಲ್ಲಿ ಆದ್ರೂ ನಾವು ಕೊಡ್ಬೋದು. ಅದನ್ನು ಯಾವ ರೀತಿ ಡಿಪೆಂಡೆನ್ಸಿ ತೋರಿಸುತ್ತೆ ಅನ್ನೋದನ್ನು ಇಲ್ಲಿ ನೋಡೋಣ ಸ್ನೇಹಿತರೆ. ಎಲ್ಲ ಸಾಕಷ್ಟು ಕೊರತೆಗಳ ಬಗ್ಗೆ ವಿಚಾರ ಮಾಡ್ತಾ ಹೋದ್ರೆ ಪ್ರತಿಯೊಂದಕ್ಕೂ ಒಂದೊಂದು ಥರ ಆಗಿರುತ್ತೆ ಸ್ನೇಹಿತರೆ. ಅದ ಬಹಳ ಪೋಷಕಾಂಶಗಳ ಒಂದು ನಿರ್ವಹಣೆಯನ್ನು ನಾವು ಸರಿಯಾಗಿ ಮಾಡಬೇಕಾಗತ್ತೆ. ಮತ್ತು ಈಗ ಹಸಿರು ಗೊಬ್ಬರ ಆಗಲಿ, ನಮಗೆ ಈಗ ಸಗಣಿ ಗೊಬ್ಬರ ಆಗಲಿ ಕೊಟ್ಟಿರ್ತೀವಿ, ಅದರಲ್ಲಿಯೂ ಕೂಡ ಈ ಪೋಷಕಾಂಶಗಳು ಇರ್ತಾವೆ ಅಂತ ಹೇಳಿದ್ನಿ ಸ್ನೇಹಿತರೆ. ಅದನ್ನು ಕೂಡ ನೀವು ಯಾವ ಯಾವ ಒಂದು ಈ ಸಾವಯವ ಗೊಬ್ಬರಗಳಲ್ಲಿ ಏನೇನೋ ಒಂದು ಪ್ರಮಾಣದಲ್ಲಿ ಇರ್ತದೆ ಅನ್ನೋದು ಕೂಡ ನೀವು ಅದನ್ನು ಕೂಡ ತಿಳ್ಕೊಬೋದು. ಇಷ್ಟು ಇಂತಿಷ್ಟೇ ಪ್ರಮಾಣದಲ್ಲಿ ಇರ್ತದೆ, ಸಾರಜನಕ ಎಷ್ಟಿರುತ್ತೆ, ಫಾಸ್ಫರಸ್ ಎಷ್ಟಿರುತ್ತೆ ಒಂದು ಸಗಣಿ ಗೊ ಸಗಣಿಯಲ್ಲಿ, ಸಗಣಿ ಗೊಬ್ಬರದಲ್ಲಿ, ಆಮೇಲೆ ಸೂಕ್ಷ್ಮ ಪೋಷಕಾಂಶಗಳು ಎಷ್ಟಿರ್ತವೆ ಮತ್ತು ಎಲ್ಲ ಪೋಷಕಾಂಶಗಳು ಎಷ್ಟೆಷ್ಟು ಇರ್ತವೆ ಅನ್ನೋದು ಕೂಡ ಒಂದು ಅಧ್ಯಯನದ ಮೂಲಕ ನಮ್ಮ ಕೃಷಿ ವಿಜ್ಞಾನಿಗಳು ಕೂಡ ಅದನ್ನು ಖಚಿತಪಡಿಸಿರ್ತಾರೆ. ಅದನ್ನು ಕೂಡ ನಾವು ತಿಳ್ಕೊಬೋದು. ಆ ತಿಳ್ಕೊಂಡು ನಾವು ಪೋಷಕಾಂಶಗಳನ್ನು ಒದಗಿಸ್ಬೋದು. ಒಂದು ಸ್ನೇಹಿತರೆ, ಇಲ್ಲಿ ನಾವು ಕೃಷಿಕರು ಅಂದಮೇಲೆ ನಾವು ಯಾವ ಒಂದು ವಿಜ್ಞಾನಿಗೂ ಏನೋ ಕಡಿಮೆ ಇಲ್ಲ ಅನ್ನೋ ರೀತಿ ನಾವು ಕೃಷಿ ಮಾಡಬೇಕಾಗತ್ತೆ. ಕೃಷಿಯನ್ನು ನಾವು ಮಾಡಬೇಕಾದ್ರೆ ನಾವು ಆಗಲೇ ಒಂದು ಒಬ್ಬರು ಹಿರಿಯರು ಹೇಳಿದರು ಅಂತ ಹೇಳಿದ್ನಿ ಸ್ನೇಹಿತರೆ, ನಮ್ಮ ಬೆಳೆ ನಮಗೇನಾಗ್ತಾಯಿದೆ ಅನ್ನೋದನ್ನು ತಿಳಿಸ್ಕೊಡುತ್ತೆ. ಅದನ್ನು ಆ ರೀತಿ ನಾವು ನಿರ್ವಹಣೆ ಮಾಡಬೇಕು. ಈಗ ನಮ್ಮ ಸಣ್ಣ ಮಕ್ಕಳು ಏನಾದರೂ ಹೇಳ್ತಿರ್ತವೆ, ನೋಡ್ಬೋದು ನೀವು. ತಿಳಿಲಿಲ್ಲ ಅಂದರೂ ಕೂಡ ನಾವು ನಾವು ತಿಳಿಯಲು ಪ್ರಯತ್ನ ಮಾಡಿಕೊಂಡು ತಿಳ್ಕೊಂಡು ಅದಕ್ಕೆ ಆ ಮಗುವಿಗೆ ಏನು ಬೇಕಾಗೈತೆ ಅನ್ನೋದನ್ನು ನಾವು ತಿಳ್ಕೊಂಡು ಒದಗಿಸ್ತೇವಲ್ಲ, ಆ ರೀತಿ ನಮ್ಮ ಬೆಳೆಗಳ ಪೋಷಣೆಯನ್ನು ನಾವಿಲ್ಲಿ ಮಾಡಬೇಕಷ್ಟೇ ಇರೋದು ವ್ಯತ್ಯಾಸ. ಇದರಲ್ಲಿ ಏನು ದೊಡ್ಡ ವಿಷಯ ಇಲ್ಲ. ಕೃಷಿ ಮಾಡಬೇಕಾದ್ರೆ ನಾವು ನಮ್ಮ ಜಮೀನಿನಲ್ಲಿ ಪ್ರಾಕ್ಟಿಕಲಾಗಿ ಪ್ರಾಯೋಗಿಕವಾಗಿ ಮಾಡ್ತಾ ಹೋದರೆ ಕೂಡ ನಮಗೆ ಕೃಷಿಯಲ್ಲಿ ಜ್ಞಾನ ಹೆಚ್ಚಿಗೆ ಆಗ್ ಆಗ್ತಿದೆ ಅಂತ ಹೇಳ್ಬೋದು. ಮತ್ತು ಕೃಷಿ ಅನುಭವವನ್ನು ನಾವು ಪಡ್ಕೊಳ್ಬೇಕಾದ್ರೆ ಹಂತ ಹಂತವಾಗಿ ಬರಬೇಕಾಗ್ತದೆ. ಒಮ್ಮೆಗೆ ನಾವು ಆಗಲು ಸಾಧ್ಯ ಕೂಡ ಇಲ್ಲ. ಹಂತ ಹಂತವಾಗಿ ನಾವು ಒಮ್ಮೆ ಏಳು ಬೀಳುಗಳನ್ನು ಕಾಣ್ತಾ ಹೋದರೆ ಸ್ನೇಹಿತರೆ, ನಾವು ಇಲ್ಲಿ ಪ್ರಮುಖವಾಗಿ ಬೆಳೆಯಲ್ಲಿ ನಾವು ಒಂದು ಬೆಳವಣಿಗೆಯನ್ನು ಕಾಣ್ಬೋದು ಅನ್ನೋದು ನನ್ನ ವಿಚಾರ. ಅಂದರೆ ಹಿರಿಯರಾಗಿದ್ದರು, ವಿಜ್ಞಾನಿಗಳಾಗಿದ್ದರು. ನೋಡುವಾಗ ಅವರು ಏನು ಹೇಳಿದರು, ನೀವು ಯಾರನ್ನೂ ಕೇಳಬೇಡಿ, ನಿಮ್ಮ ಬೆಳೆಯನ್ನೇ ನೀವು ಕೇಳಿ. ಯಾವ ರೀತಿ ಕೇಳಿ ಅಂದರೆ ಅವ ಅದರ ಆಕಾರವನ್ನು ನೀವು ನೋಡ್ಕೊಳ್ಳಿ, ಈ ರೀತಿ ಹೇಳ್ಕೊಂಡಿದ್ರು. ನನಗೆ ತುಂಬ ಖುಷಿ ಅನ್ನಿಸ್ತು ಸ್ನೇಹಿತರೆ. ನಮ್ಮ ಬೆಳೆನೇ ನಮ್ಗೆ ಏನು ಕೊರತೆಯಾಗಿದೆ, ನಮ್ಗೆ ಏನಾಗ್ತಾ ಇದೆ, ನಮಗೆ ನೀರು ಬೇಕಾ, ಯಾವ ಪೋಷಕಾಂಶ ಬೇಕೋ ಎಲ್ಲವನ್ನೂ ಅದೇ ನಮ್ಮ ಬೆಳೆನೇ ನಮ್ಗೆ ಹೇಳ್ತಾಯಿದೆ ಅಂತ ತಿಳ್ಕೊಂಡಿದ್ರು. ಆ ವಿಚಾರವಾಗಿ ನಾನು ತಿಳ್ಕೊತ ಹೋದಾಗ ಪ್ರತಿಯೊಂದನ್ನು ನಾವು ಕೊರತೆಯನ್ನು ಒಂದು ಗಮನಿಸಿ ನಾವು ಸ್ವ ಪೋಷಕಾಂಶಗಳನ್ನು ಕೊಡ್ತಾ ಬಂದ್ವಿ ಸ್ನೇಹಿತರೆ. ಅಲ್ಲಿಂದ ನಮಗೆ ಒಂದು ಇಷ್ಟು ಅದರಿಂದ ಅನುಕೂಲ ಆಯಿತು ಅನ್ಬೋದು ಸ್ನೇಹಿತರೆ. ಹಂಗೆ ಎಲ್ಲರಿಗೂ ಸ್ವಲ್ಪ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಒಂದೊಂದು ಕೆಲವೊಂದಿಷ್ಟು ಮಾಹಿತಿಗಳನ್ನು ನನಗೆ ತಿಳಿದ ಮಟ್ಟಿಗೆ ನಾನು ಕೊಡ್ತಾ ಬರ್ತಾಯಿದ್ದೀನಿ ಸ್ನೇಹಿತರೆ. ನಾನು ಒಬ್ಬ ಕೃಷಿಕ, ಸಣ್ಣ ರೈತ. ನೀವು ನೋಡ್ಬೋದು, ಈಗ ಈ ಬೇಸಿಗೆ ಟೈಮ್ ಇದು, ಸಾಕಷ್ಟು ನೀರಿನ ಕೊರತೆ ಎದ್ದು ತೋರಿಸುತ್ತೆ. ಇಲ್ಲಿ ಪೋಷಕಾಂಶಗಳನ್ನು ನಾವು ಯಾವ ರೀತಿ ಕೊಡಬೇಕಾಗತ್ತೆ, ಪೋಷಕಾಂಶಗಳನ್ನು ನೀರು ಕಡಿಮೆ ಇದ್ದಾಗ ಕೊಡೋದು ಕೂಡ ಒಂದಿಷ್ಟು ತೊಂದರೆನೂ ಆಗುತ್ತೆ. ವಾತಾವರಣ ಬದಲಿ ಆದ ನಂತರ ಆಟೋಮೆಟಿಕ್ಕಾಗಿ ವಾತಾವರಣದಿಂದ ಕೂಡ ನಮ್ಗೆ ಪೋಷಕಾಂಶಗಳು ದೊರಿತಾವೆ. ಸಾಕಷ್ಟು ಬೇಸಿಗೆಯಲ್ಲಿ ಬಿಸಿಲಿನ ತಾಪಕ್ಕೆ ಸ್ವಲ್ಪ ಕಬ್ಬುಗಳಾಗಿರ್ಬೋದು, ಬೆಳೆಗಳಾಗಿರ್ಬೋದು, ಬೆಳೆಗಳು ಒಂದಿಷ್ಟು ತುಂಬ ಒಂದು ವ್ಯತ್ಯಾಸವನ್ನು ಕಾಣ್ತಿರ್ತಾವೆ. ಈಗ ನೀರು ಕಡಿಮೆ ಆಗಿದೆ ಸ್ನೇಹಿತರೆ. ನೀರು ಕಡಿಮೆ ಇದ್ದಾಗ ನಾವು ಕೊಡ್ತಕ್ಕಂಥ ಗೊಬ್ಬರಗಳು ಯಾವುವು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ಬರ ನಿರ್ವಹಣೆ ಬಗ್ಗೆ ಒಂದು ವಿಡಿಯೋನು ಕೂಡ ಮಾಡಿದ್ದೆ ಸ್ನೇಹಿತರೆ. ಸದ್ಯಕ್ಕೆ ನಮಗೆ ಇಲ್ಲಿ ಕೊರತೆ ನಿಮ್ಗೆ ಹೇಳ್ಬೇಕಾದ್ರೆ ಸ್ನೇಹಿತರೆ, ನೀರಿನ ಕೊರತೆ ಇಲ್ಲಿ ನಮಗಿರೋದೀಗ. ಪೋಷಕಾಂಶಗಳನ್ನು ನಿಮ್ಗೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ನಮ್ಮ ಎಲೆಗಳ ಯಾವ ರೀತಿ ಅದಾವೆ ಅನ್ನೋದು ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ನೀರು ಜಾಸ್ತಿ ಆದಂಥ ಜಾಗ ಇದು, ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಹಚ್ಚ ಹಸಿರಾಗಿವೆ, ಯಾವ ರೀತಿ ಒಂದು ಯಾವ ಕೊರತೆ ಇದೆ ಅನ್ನೋದನ್ನು ಇಲ್ಲಿ ನೀವು ನೋಡ್ಬೋದು. ನಮ್ಗೆ ಕೊರತೆ ಆಗಿರ್ಬೋದು ನೀರಿನ ಕೊರತೆ ನೋಡ್ಬೋದು ನೀವು. ಕೆಳಗಿನ ಎಲೆಗಳಿಂದ ಕೂಡ ನೋಡಿ ನೀವು, ಯಾವುದೇ ಕೊರತೆಯನ್ನು ಇಲ್ಲಿ ಕಬ್ಬು ತೋರಿಸ್ತಾ ಇಲ್ಲ. ನೋಡಿ, ತುದಿತನ ನೋಡ್ಕೊಳ್ಳಿ, ಯಾವುದೇ ಒಂದು ಪೋಷಕಾಂಶದ ಕೊರತೆಯನ್ನು ಇಲ್ಲಿ ತೋರಿಸ್ತಾ ಇಲ್ಲ ಅದು. ನೋಡ್ಬೋದು, ಸ್ವಲ್ಪ ಜಾಸ್ತಿ ನೀರ ಆದಂಥ ಜಾಗ ಅನ್ಬೋದು ಸ್ನೇಹಿತರೆ ಇದು. ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಒಂದು ಸಾರಜನಕ ಯೂರಿಯಾ ಮತ್ತು ಆಮೇಲೆ ಒಂದು ನೀರು. ಇವು ಎರಡು ಅತಿ ಪ್ರಮುಖವಾಗಿ ಬೆಳೆಗೆ ಬೇಸಿಗೆ ಟೈಮ್ದಾಗ ಬೇಕಾಗ್ತಾವೆ ಸ್ನೇಹಿತರೆ. ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಒಂದು ಪೋಷಕಾಂಶ ಆಗಿರ್ಬೋದು ಅಥವಾ ಈ ನೀರಾಗಿರ್ಬೋದು. ನೀರಿನ ನಿರ್ವಹಣೆ ಕೂಡ ತುಂಬ ಚೆನ್ನಾಗಿ ಆಗಬೇಕಾಗತ್ತೆ. ಸರಿಯಾದ ಟೈಮ್ಗೆ ನಾವು ನೀರು ನಿರ್ವಹಣೆಯನ್ನು ಮಾಡಿದ್ದು ಮಾಡಿದ್ದಲ್ಲಿ ಅದು ಕೂಡ ತುಂಬ ಚೆನ್ನಾಗಿ ಒಂದು ಬೆಳವಣಿಗೆಯನ್ನು ತೋರಿಸ್ತದೆ ಅನ್ಬೋದು ಸ್ನೇಹಿತರೆ. ಈ ಒಂದು ಕಬ್ಬಿನ ವಿಚಾರ ಮಾಡೋಣ ಸ್ನೇಹಿತರೆ. ಇಡೀ ಜಮೀನು ತುಂಬ ಅಷ್ಟೊಂದು ಇರಲ್ಲ, ಅದು ಕೆಲವೊಂದು ಕಡೆ ಇರುತ್ತೆ, ಕೆಲವೊಂದು ಕಡೆ ಇರಲ್ಲ. ಸಾಕಷ್ಟು ಮುಖ್ಯ ಪೋಷಕಾಂಶಗಳಿಂದ ಆಗಿರ್ತಕ್ಕಂಥ ತೊಂದರೆ ಏನಪ್ಪ ಅಂತ ಕೇಳಿದ್ರೆ, ಇಲ್ಲಿ ಒಂದು ಬಿಳಿ ಬಿಳಿ ಥರ ಕಾಣ್ತಾ ಇದೆ, ಒಂದು ಯೆಲ್ಲೋ ಥರ ಹಳದಿ ಬಣ್ಣ ತಿರುಗ್ತಾ ಇದೆ. ಇಲ್ಲಿ ಸಾರಜನಕದ ಕೊರತೆ ಎದ್ದು ತೋರಿಸುತ್ತೆ ಸ್ನೇಹಿತರೆ. ಸಾರಜನಕ ಕೊಟ್ಟರೆ ಹಚ್ಚ ಹಸ್ರಾಗಿ ಗಿಡ ಉಸಿರಾಡೋಕೆ ಒಂದು ನಮಗೆ ಹಂಗೆ ಆಮ್ಲಜನಕ ಬೇಕು, ಆ ಥರ ಒಂದು ಸಾರಜನಕ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಇಲ್ಲಿ ಸಾರಜನಕದ ಕೊರತೆಯಿಂದ ಹಳದಿ ಆಗುವುದು ಇದು ಮೇನು ಮುಖ್ಯ ಪೋಷಕಾಂಶ. ಗೊಬ್ಬರಗಳ ರಾಜನೇ ಅಂತ ಕರೀತಾರೆ ಸಾರಜನಕವನ್ನು. ಇಲ್ಲಿ ಟೈಮ್ ಟೈಮ್ಗೆ ಎಲೆ ಬಣ್ಣ ನೋಡಿಕೊಂಡು ನಾವು ಒಂದು ಸಾರಜನಕವನ್ನು ಒದಗಿಸಿದ್ದಾದ್ರೆ ಸ್ನೇಹಿತರೆ, ಇಲ್ಲಿ ಸಾಕಷ್ಟು ಬೆಳವಣಿಗೆ ಆಗಲಿ ಮತ್ತು ಹಸಿರು ಗ್ರೀನಿಶ್ ಫುಲ್ ಗ್ರೀನಿಶ್ ಆಗಿ ಕಾಣುವುದು ಈ ಸಾರಜನಕದಿಂದ. ಅದರ ನಂತರ ಬರುವ ಬೇರುಗಳ ಅಭಿವೃದ್ಧಿ, ಹಾಗೆ ಮೊಳಕೆ ಪ್ರಮಾಣ, ಈ ರೀತಿ ಎಲ್ಲ ಫಾಸ್ಫರಸ್ಸು ಕೂಡ ಕೆಲಸ ಮಾಡುತ್ತೆ. ಹಾಗೆ ಇನ್ನು ಬಂದಿದ್ದು ಪೊಟ್ಯಾಶ್. ಪೊಟ್ಯಾಷನ್ನು ನಾವು ಸಾಕಷ್ಟು ಮೊದಲಿಗೆ ಅಷ್ಟೊಂದು ಪ್ರಮಾಣದಲ್ಲಿ ಏನು ಬೇಕಾಗುವುದಿಲ್ಲ, ನಾವು ಹಿಂದಿನ ವಿಡಿಯೋಗಳಲ್ಲಿ ಹೇಳಿಕೊಟ್ಟಿದ್ದೀನಿ ಸ್ನೇಹಿತರೆ. ಪೊಟ್ಯಾಶ್ ಕೊರತೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಇಲ್ಲಿ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಇದು ನೋಡ್ಬೋದು ನೀವು, ಇಲ್ಲಿ ಪೊಟ್ಯಾಶ್ ಕೊರತೆ ಕೆಳಗಿನ ಎಲೆಗಳಿಂದ ಸ್ಟಾರ್ಟ್ ಆಗುತ್ತೆ. ಅದು ಹೆಚ್ಚು ಕಡಿಮೆ ಕಬ್ಬು ಒಂದು ಹಂತಕ್ಕೆ ಬಂದ ಮೇಲೆ, ಅಂದರೆ ಅರ್ಧ ವಯಸ್ಸಾದ ಮೇಲೆ, ಕಬ್ಬಿಗೆ ಒಂದು ಅರ್ಧ ವಯಸ್ಸು ಆದಮೇಲೆ ಅಲ್ಲಿ ಪೊಟ್ಯಾಶ್ ಕೊರತೆ ಆಗ್ತದೆ. ಮೊದಲಿನ ಪ್ರಮಾಣದಲ್ಲಿ ಸ ಸಣ್ಣದಿದ್ದಾಗ ಅಲ್ಲಿ ಅಷ್ಟೊಂದು ಕೊರತೆಯನ್ನು ಕಾಣಿಸೋದಿಲ್ಲ. ಇದು ಇಲ್ಲಿ ನೋಡ್ಬೋದು ಸ್ನೇಹಿತರೆ ನೀವು, ಇದು ಕೆಳಗಿನ ಎಲೆಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಮುಖ್ಯವಾಗಿ ಪೊಟ್ಯಾಶ್ ಕೊರತೆ. ಹಾಗೆ ಸಾರಜನಕದ್ದಾಯಿತು. ಆಮೇಲೆ ಇನ್ನು ಬೋರಾನ್ ಕೊರತೆ, ಹಾಗೆ ಕ್ಯಾಲ್ಸಿಯಂ ನೈಟ್ರೇಟ್ ಆಗಲಿ ಇಂಥದ್ರಿಗೆ ಅವು ಕೂಡ ಕೊರತೆ ಅಂತ ತೋರಿಸ್ತವೆ. ಇಲ್ಲಿ ನೋಡ್ಬೋದು ನೀವು, ಎಲೆಯ ತುದಿ ಭಾಗದಲ್ಲಿ ಇದು ಒಣಗೋಗುತ್ತೆ. ಇದು ಕ್ಯಾಲ್ಸಿಯಮು, ಆಮೇಲೆ ನಾವು ಕ್ಯಾಲ್ಸಿಯಂ ನೈಟ್ರೇಟು, ಬೋರಾನು ಈ ರೀತಿ ಕೊಟ್ಟರೆ ಇದು ಕೂಡ ಕಂಟ್ರೋಲಿಗೆ ಬರುತ್ತೆ ಸ್ನೇಹಿತರೆ. ಇದನ್ನು ಕೂಡ ನಾವು ಉತ್ತಮವಾಗಿ ನಿರ್ವಹಣೆ ಮಾಡಬೇಕು. ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ಮೊದಲ ನೀರಿನ ನಿರ್ವಹಣೆ ಕೂಡ ಬಹಳ ಮುಖ್ಯವಾಗಿರ್ತದೆ. ನೀರು ಸರಿಯಾಗಿ ನಿರ್ವಹಣೆ ಆಗಬೇಕಾಗ್ತದೆ. ನೀರು ಇರಲಿಲ್ಲ ಅಂದ್ರೆ ಈ ಯಾವುದೇ ಪೋಷಕಾಂಶಗಳು ಹೀರ್ಕುವಲ್ಲಿ ಬೆಳೆ ವಿಫಲವಾಗ್ತದೆ. ಅದಕ್ಕೆ ಸ್ನೇಹಿತರೆ, ಈ ಕೊರತೆಗಳನ್ನು ನಾವು ಇಲ್ಲಿ ನೋಡ್ಬೋದು. ಸಾಮಾನ್ಯವಾಗಿ ಎಲೆಗಳ ಭಾಗಗಳನ್ನು ನಾವು ನೋಡ್ತಾ ಹೋಗಬೇಕಾಗತ್ತೆ. ಎಲೆ ಈ ರೀತಿ ಒಂದು ಎಲೆ ಇರುತ್ತೆ, ಇಲ್ಲಿ ನೋಡ್ಬೋದು ನೀವು. ಈ ಎಲೆಯ ಒಂದು ಆಧಾರವನ್ನು ಇಟ್ಕೊಂಡೇ ನಾವು ಪೋಷಕಾಂಶಗಳನ್ನು ಒದಗಿಸಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ತೀಕ್ಷ್ಣವಾಗಿ ನೋಡಿ ಸ್ವಲ್ಪ ಎಲೆ ತುದಿ ಯಾವ ರೀತಿ ಒಣಗಿರುತ್ತೆ ಅನ್ನೋದನ್ನು ನೋಡಿ. ಇವಾಗ ನಾವು ಇದಕ್ಕೆ ಕ್ಯಾಲ್ಸಿಯಂ ನೈಟ್ರೇಟು ಅಥವಾ ಬೋರಾನು ಇವುಗಳನ್ನು ನಾವಿಲ್ಲಿ ಒದಗಿಸಿದರೆ ಒಂದು ಸ್ವಲ್ಪ ಇಂಪ್ರೂವ್ಮೆಂಟನ್ನು ಕಾಣ್ಬೋದು. ಈ ರೀತಿ ಒಂದು ಹದಿನಾರು ಪೋಷಕಾಂಶಗಳಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಪೋಷಕಾಂಶಗಳಿಗೆ ಪ್ರಮುಖವಾಗಿ ಬೇಕಾಗಿರುವವು ಮುಖ್ಯ, ಅತಿ ಮುಖ್ಯ ಅನ್ನೋ ಅಂದರೆ ಎನ್ ಪಿ ಕೆ ಅಂತ ಬರ್ತದೆ. ಎನ್ ಪಿ ಕೆ ಅಂತೂ ನಿಮಗೆಲ್ಲ ಚಿರಪರಿಚಿತ, ನಿಮಗೇನು ಹೇಳೋಕ್ಕೇನು ಹತ್ತೋದಿಲ್ಲ. ಅದರಲ್ಲಿಯೂ ಕೆಲವೊಂದಿಷ್ಟು ರೈತರಿಗೆ ಈ ನ್ಯೂಟ್ರಿಯೆಂಟ್ಗಳ ಬಗ್ಗೆ ಆ, ಯಾವ ಒಂದು ಕೊರತೆಯಿಂದ ಯಾವ ಥರ ಒಂದು ಆ, ಕಬ್ಬಾಗಲಿ, ಒಂದು ಯಾವುದೇ ಬೆಳೆ ಆಗಲಿ, ಏನು ಕೊರತೆಯನ್ನು ತೋರಿಸ್ಕೊಡುತ್ತೆ ಅನ್ನೋದನ್ನು ನಾವು ಮೊದಲು ರೈತರಾದವರು ತಿಳ್ಕೊಬೇಕು ಸ್ನೇಹಿತರೆ. ಅದನ್ನು ತಿಳ್ಕೊಂಡಿದ್ದಾದ್ರೆ ನಾವು ಒಂದು ಬೆಳೆಯನ್ನು ಸುರಕ್ಷಿತವಾಗಿ ಬೆಳೆಸಲು, ಒಂದು ವೇಗವಾಗಿ ಬೆಳೆಯಲು ಅನುಕೂಲ ಮಾಡಿ ಅನುವು ಮಾಡಿಕೊಟ್ಟಂಗೆ ಬೆಳೆಗೆ ಆಗ್ತದೆ. ಕೃಷಿನ ನಂಬಿ ಬಂದು ಕೃಷಿನ ಮಾಡ್ತಾಯಿದ್ದೀನಿ. ಕೃಷಿಯಲ್ಲಿ ಒಂದು ಆ, ಖುಷಿ ಇದೆ ಅಂತಕ್ಕಂಥ ಒಂದು ನನ್ನ ಉದ್ದೇಶದಿಂದ ನಾನು ಬಂದಿರೋದೇ ಕೃಷಿಗೆ. ಆ, ಇಷ್ಟೇ ಸ್ನೇಹಿತರಿದು. ಅದಕ್ಕೆ ನಾನು ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಕೂಡ ಅದನ್ನೇ ಇಟ್ಕೊಂಡಿದ್ದೀನಿ, Krushiyinda khushi ಅಂತ ಇಟ್ಕೊಂಡಿದ್ದೀನಿ. ನೀವು ಅದು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಮತ್ತು ಹೆಚ್ಚಿನ ಮಾಹಿತಿಗಳನ್ನ ತರ್ತಾ ಇರ್ತೀನಿ. ಆ, ನಮ್ಮ ಹಿರಿಯರು ಒಂದು ಗಾದೆನೂ ಕೂಡ ಇದೆ, ಆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಆ, ಹೆಚ್ಚು ಅಂತಕ್ಕಂಥದ್ದನ್ನು ಗಾದೆಯನ್ನು ಕೇಳಿರ್ಬೋದು. ಆ ರೀತಿ ಇದೆ ಇದು. ಕೃಷಿ ಅನ್ನೋದು ಆ, ಏನು ದೊಡ್ಡ ಒಂದು ಕೆಲಸನೂ ಅಲ್ಲ, ಇದರಂಥ ಇದರಂಥ ದೊಡ್ಡ ಕೆಲಸನೂ ಯಾವುದಲ್ಲ, ಇದರಂಥ ಸಣ್ಣ ಕೆಲಸನೂ ಯಾವುದಲ್ಲ ಅನ್ನೋದು ನನ್ನ ಉದ್ದೇಶ. ತಿಳ್ಕೊಂಡ್ರೆ ಸುಲಭ ಆಗ್ತದೆ, ತಿಳಿಲಿ ತಿಳಿಲಿಲ್ಲ ಅಂದ್ರೆ ಕಠಿಣ ಆಗ್ತದೆ. ಇಷ್ಟೇ ಇದರ ವ್ಯತ್ಯಾಸ ಈ ಕೃಷಿ ಅನ್ನೋದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಮತ್ತು ನನಗೆ ತಿಳಿದ ಮಟ್ಟಿಗೆ ಆ, ನಾನು ಕೆಲವೊಂದಿಷ್ಟು ಮಾಹಿತಿಗಳನ್ನು ಮತ್ತೆ ತರ್ತಾ ಇರ್ತೀನಿ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.